ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮಲೆ ಮಹದೇಶ್ವರ ಬೆಟ್ಟದಿಂದ ಚಾಮರಾಜನಗರದವರೆಗೆ ಹಮ್ಮಿಕೊಂಡಿರುವ ರೈತರ ಬೃಹತ್ ಪಾದಯಾತ್ರೆಗೆ ಚಾಲನೆಯನ್ನು ನೀಡಲಾಯಿತು. ಇತಿಹಾಸ ಪ್ರಸಿದ್ಧ ಮಲೆ ಮಹದೇಶ್ವರ ಬೆಟ್ಟದ ಮುಂಭಾಗ ಸಾಲೂರು ಮಠದ ಶ್ರೀಕಾಂತೇಶ್ವರ ಮಲ್ಲಿಕಾರ್ಜುನ ಸ್ವಾಮಿಗಳು ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆಯನ್ನು ನೀಡಿದರು. ಗಣರಾಜ್ಯೋತ್ಸವ ದಿನದಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ವೆಂಕಟೇಶ್ ಅವರೊಟ್ಟಿಗೆ ರೈತರು ಮಾತುಕತೆ ನಡೆಸಲಿದ್ದು, ಮೂಲಭೂತ ಸೌಲಭ್ಯ, ಕನಿಷ್ಠ ಬೆಂಬಲ ಬೆಲೆ ನಿಗದಿ ಸೇರಿದಂತೆ ಅಕ್ರಮ ಗಣಿಗಾರಿಕೆಗೆ ಬ್ರೇಕ್ ಹಾಕುವಂತೆ ಒತ್ತಾಯಿಸಲಾಗುವುದು ಎಂದು ರೈತ ಮುಖಂಡ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಹೊನ್ನೂರು ಪ್ರಕಾಶ್ ತಿಳಿಸಿದರು.
ಗಳಿಗೆ ನಿತ್ಯ ಭೋಜನವನ್ನು ಮಾಡಿ ಮಿಕ್ಕಿದಂತ ಪ್ರಸಾದವನ್ನು ಕಲ್ಮಂಡಿ ಕಟ್ಟಿ ಕೈಲಾಸ ಕಳಿಸಿದಂತ ನಮ್ಮ ನೀಲಮ್ಮನವರ ಪಾದಕ್ಕೆ ಉಗ್ಗೇನೆ
ನಾನು ನಿಮ್ಗೆ ಅಧಿಕಾರ ಅದೇ, ಸರ್ಕಾರದ ಪ್ರತಿನಿಧಿಗಳೇ ಕೇಳಿ ಏನು ಬಸ್ ಇಲ್ಲ ಅಂತ ಗೊತ್ತಿಲ್ವಾ? ನೀವೆಲ್ಲ ಒಂದ್ ರೌಂಡ್ ಬಂದ್ರಲ್ಲ ಎಲೆಕ್ಷನ್ಲಿ, ಆ ಜನಗಳಿಗೆ ಕರೆಂಟ್ ಇಲ್ಲ ಅಂತ ಗೊತ್ತಿಲ್ವಾ? ನೀರಿಲ್ಲ ಅಂತ ಗೊತ್ತಿಲ್ವಾ? ಆ ಉಪ್ಪೆ ವಂಶ ಇನ್ನು ಕಾವೇರಿ ನದಿಯಿಂದ ನೀರ್ ತುಂಬಬೇಕು ಅಂತ ಗೊತ್ತಿಲ್ವಾ? ಯಾಕೆ ರೈತ ಸಂಘದವ್ರು ನಾವ್ ಹೇಳ್ಬೇಕು? ಏ ಸಂಬಳ ಕೊಡ್ಕೊಂಡಿದ್ರೆ ನಮ್ಗೆ. ಏ ನೀವು ಅಧಿಕಾರ ತಕೊಂಡ್ ಮಾಡ್ತೀವಿ, ಅಧಿಕಾರ ನಿಮ್ಮ ಅಂತ ಕೇಳಿದೆ ನಮ್ ಕ್ವಶನ್ ಮಾಡೋದು ನಮ್ ಕೆಲಸ. ನಾವೇ ಕೇಳ್ಬೇಕು ನಿಮ್ಗೆ. ಗೆದ್ದು ಎಷ್ಟು ದಿನ ಆಗಿದೆ ನೀವು? ಒಂದಿನ ರೈತ ಸಭೆ ಕರೆದಿದ್ರೆ ನೀವು ಏನ್ ನಿಮ್ ಕಷ್ಟ ಅಂತ ಕೇಳಿದಿರಾ? ಏನ ನೀವು ಮಾತಾಡೋದು? ಎಲ್ಲಿಂದ ಬೆಂಗಳೂರು ಇದ್ ಬಂದ್ಬಿಟ್ಟು ನೀವು ಏನ್ ಗೊತ್ತಾಯ್ತು ನಿಮ್ಗೆ? ಹಳ್ಳಿಲಿ ಏನು ಆಟ ಮಾಡಿದಿರ ಹೋಗಿ ಮಹದೇಶ್ವರ ಬೆಟ್ಟದಲ್ಲಿ ಒಂದಿನ ಉಳ್ಕೊಂಬನ್ನಿ ನೀವು. ಒಂದಿನ ಇರಿ ಸ್ವಾಮಿ, ಅಲ್ಲಿ ಒಂದ್ ವಾರ ಇರಿ, ನಿಮ್ಮ ಹೆಂಡತಿ ಮಕ್ಕಳು ಕರ್ಕೊಂಡ್ಬಂದು ಒಂದ್ ವಾರ ಆ ಪಡದಲ್ಲಿ ಹತ್ತಲ್ಲಿ ಇರಿ, ಗೊತ್ತಾಯ್ತಾ ನಿಮ್ಗೆ ಕಷ್ಟ? ಏನ್ ತಿಳ್ಕೊಂಡ್ರೆ ನಾವೇ ಕೇಳ್ಬೇಕು ನಿಮ್ಗೆ? ನಾವೇನಿದ್ರು ಧಿಕ್ಕಾರ ಕೂಗ್ತಾ ಹೇಳ್ತೀವಿ, ಪ್ರತಿಭಟನಾ ಮೂಲಕ ನಿಮ್ಗೆ ಹೇಳೋದು ನಾವು. ನಿಮ್ಮ ಹತ್ರ ಪೇಪರ್ ಇಟ್ಕೊಂಡು ಬರಲ್ಲ ನಾವು. ಆಮೇಲೆ ರೈತ ಜಯಮಾನ ಅಲ್ಲ ಇದು. ನಾವು ಈ ದೇಶದಲ್ಲಿ ಪ್ರಜಾಪ್ರಭುಗಳು. ಏನ್ ಕೈ ಮುಗಿತಿದಾರೆ, ಸೇವೆ ಮಾಡ್ತೀವಿ ಅಂತ ಗೆದ್ದ ಮೇಲೂ ಸೇವೆ ಮಾಡ್ಬೇಕು. ಆಗ ನಿಮ್ಮ ಕೊಂಬಂದ್ಬಿಟ್ರೆ ಗೆದ್ದ ಮೇಲೆ ನಮ್ ಜನ ಹೂನಾರ ಹಾಕ್ತಾರೆ, ತಗೋಬೇಕು ಕೈಲಿ ಪೊರ್ಕೆಗಳ. ಆಗ ನಿಮ್ಮ ಬುದ್ಧಿಗಳು ಬರೋದು. ನೀವು ಒಬ್ರು ಅಂತಾರೆ ಇಡೀ ಸರ್ಕಾರಗಳನ್ನ ಹೇಳ್ತಾ ಇರೋದು, ಜೊತೆ MLAನೂ ಉಸ್ತುವಾರಿ ಸಚಿವರು. ಏನು ನೀವು ಏನು ಒಂದ್ 50 ಕೋಟಿ ರೂಪಾಯಿ ಮಾಡೋಕ್ಕಾಗಲ್ವಾ? ಎಲ್ಲ ಊರೂರು ದುಡ್ಡು ಕೊಡ್ತಿದ್ದಾರೆ. ಆ ಗಣಪತಿ ಫಂಕ್ಷನ್ಗೆ ಅದಕ್ಕೆ ಇದಕ್ಕೆ ಕೊಡಿ ಜನಗಳಿಗೆ ಕೊಡಿ ಸ್ವಾಮಿ. ಅಲ್ಲಿ ಅವ್ರ ಮಕ್ಕಳಿಗೆ ಬಸ್ ಬಿಡಕ್ಕಾಗಲ್ಲ ನಿಮ್ ಕೈಲಿ. ಓಕೆ ಐತೆ ಬಸ್ಗಳಿಗೆ. ನಾವು ಹೋರಾಟ ಮಾಡಿ ಬಸ್ಗಳು ಬಿಡ್ತೀವಿ. ರೈತರು ಅವ್ರವರೇ ಮಾಡ್ಕೊಂಡ್ ಬಿಡ್ಸ್ಕೊಂಡ್ರೆ. ಇದು ರೈತ ಸಂಘ ಎಲ್ರು ಲೀಡ್ರೆ, ಇಲ್ಲಿ ಯಾರು ನಾಯಕರಿಲ್ಲ. ನಾ ನಾಯಕನ.